ಸಂಸಾರಿ ಮತ್ತು ಸನ್ಯಾಸಿ ಅಂತ ಬಂದಾಗ, ಸಂಸಾರಿ ಸ್ಥಾನದಲ್ಲಿ ನಿಂತು ನೋಡಿದಾಗ ಸನ್ಯಾಸಿ ಜೀವನ ಉತ್ತಮನಪ್ಪ ಅನಿಸುತ್ತೆ. ಅದೇ ಸನ್ಯಾಸಿ ಜಾಗದಲ್ಲಿ ನಿಂತು ನೋಡಿದಾಗ ಕೆಲವರಲ್ಲಿ ಮಾತ್ರ ಅಯ್ಯೋ ನಾನು ಸಂಸಾರಿ ಆಗಬೇಕಿತ್ತೇನೋ ಅಂದರೆ, ಲೋಕದಲ್ಲಿ ಒಬ್ಬರು ಒಂದು ಜಾಗದಲ್ಲಿ ನಿಂತು ಇನ್ನೊಬ್ಬರನ್ನು ನೋಡಿದಾಗ ಯಾವಾಗಲೂ ಹಂಗೆ ಅನ್ಸೋದು ಸಹಜ. ಈಗ ನಮ್ಮ ಮನೆಯಲ್ಲಿ ಒಬ್ಬಿಟ್ಟು ಮಾಡಿರಲಿ, ಪಕ್ಕದ ಮನೇಲಿ ಮಾಡಿರೋ ಚಿತ್ರಾನ್ನದ ಮೇಲೆ ಬಹಳ ಆಸೆ. ಇದು ಮನುಷ್ಯನ ಮನೋಧರ್ಮ ಅಥವಾ ಮನಸ್ಥಿತಿ ಆಯಾ ಕಾಲಕ್ಕೆ. ಅಂದರೆ ಯಾವಾಗ ಮನಸ್ಸು ಪ್ರಬುದ್ಧವಾಗಿ ಪರಿಪಕ್ವಗೊಳ್ಳೋದಿಲ್ವೋ ಆಗ ಇಂಥ ಆಲೋಚನೆಗಳು ಬರ್ತವೆ. ಹಾಗಾದರೆ ಸನ್ಯಾಸಿ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ನೋಡಿ, ನಮ್ಮ ಶಾಸ್ತ್ರಗಳಲ್ಲಿ ಸನ್ಯಾಸಿಗಳು ಭಿಕ್ಷೆ ಬೇಡಿ ಬದುಕಬೇಕು. ಭಿಕ್ಷೆ ಅನ್ನೋದು ಅದೊಂದು ಅವಮಾನ ಅಲ್ಲ. ಸನ್ಯಾಸಿಗಳನ್ನು ಸಾಕುವ ಜವಾಬ್ದಾರಿ ಸಮಾಜದ್ದೇ ಆಗಿದೆ. ಯಾಕಂದರೆ ಸನ್ಯಾಸಿಗಳು ತಾವು ತಪೋಬಲದಿಂದ ಗಳಿಸಿಕೊಂಡ ಜ್ಞಾನವನ್ನು ಸಮಾಜಕ್ಕೆ ಕೊಡಬೇಕು. ಆ ಸಮಾಜ ಇಂತಹ ಜ್ಞಾನಿಗಳನ್ನು ಅನ್ನ ಹಾಕಿ ಉಳಿಸ್ಕೊಳ್ಬೇಕು, ಹೌದಲ್ಲ? ಹಾಗಾಗಿ ನಮ್ಮ ಶಾಸ್ತ್ರಗಳು ಮೊದಲು ಹೇಳುವಂಥದ್ದು ಸನ್ಯಾಸಿಗಳನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ಸಮಾಜದ್ದೇ ಆಗಿದೆ. ಸನ್ಯಾಸಿಗಳು ಅಂದರೆ ಆಗಿನ ಕಾಲದಲ್ಲಿ ಥರ ಈಗಿಲ್ಲ. ಈಗ ಜ್ಞಾನಿಗಳು, ಪಂಡಿತರು, ಜಾತಿ ಧರ್ಮ ಇದು ಯಾವುದಕ್ಕೂ ಕಟ್ಟು ಬೀಳದೆ ಕೇವಲ ಮನುಕುಲದ ಒಳಿತಿಗಾಗಿ ದುಡಿಯುವ ಜೀವಗಳು, ಅವುಗಳನ್ನೇ ನಾವು ಸನ್ಯಾಸಿ ಅಂತ ಕರೆಯೋಣ. ಅಂತಹ ಜೀವಗಳನ್ನು ಉಳಿಸಿಕೊಳ್ಳುವುದು ಸಮಾಜದ ಜವಾಬ್ದಾರಿ. ಸನ್ಯಾಸಿಯಾದವನು ಭಿಕ್ಷೆ ಬೇಡಿ ಬದುಕಬೇಕು. ಅವನಿಗೆ ಇರೋಕೆ ಮನೆ ಇರಲ್ಲ, ಅವನಿಗೆ ಗಂಡ ಹೆಂಡತಿ ಮಕ್ಕಳು ಯಾರೂ ಇರಲ್ಲ, ಏನೋ ಕೂಡಿಡಬೇಕು ಅನ್ನೋ ಆಸೆನೂ ಇಲ್ಲ. ಇವತ್ತಿನ ಬೆಳಗ್ಗೆ ಊಟ ಆಯಿತಾ, ಮಧ್ಯಾಹ್ನಕ್ಕೆ ಏನು ಅಂತಲೂ ಆತ ಯೋಚನೆ ಮಾಡೋಂಗಿಲ್ಲ. ಮಧ್ಯಾಹ್ನಕ್ಕೆ ಶಿವ ಏನೋ ಒಂದು ವ್ಯವಸ್ಥೆ ಮಾಡ್ತಾನೆ, ಭಗವಂತ ಏನೋ ಒಂದು ವ್ಯವಸ್ಥೆ ಮಾಡ್ತಾನೆ ಅನ್ನೋ ನಂಬಿಕೆಯಲ್ಲಿ ಅವರಿರಬೇಕು. ಇಂಥ ಸನ್ಯಾಸಿಗಳಿಗೆ ಒಂದು ನಿಯಮ ಇದೆ, ಅದನ್ನು ನಮ್ಮ ಶಾಸ್ತ್ರ ಹೇಳ್ತಾರೆ. ಸನ್ಯಾಸಿಗಳು ಭಿಕ್ಷೆ ಬೇಡಿ ತಿನ್ಬೇಕು, ಹೌದು, ಬಟ್ ಯಾವ ಸಮಯದಲ್ಲಿ ಭಿಕ್ಷೆ ಬೇಡಬೇಕು ಅವರು ಅಂತ ಯಾಕೆ ಅದನ್ನು ಹೇಳಿದ್ರು ಅಂದರೆ, ಇಲ್ಲೊಂದು ಸಂಸಾರಿಗಳನ್ನು ಪರೀಕ್ಷೆ ಒಳಪಡಿಸ್ಲಿಕ್ಕೆ, ಸಂಸಾರಿಗಳಾಗಿ ಬದುಕ್ತಾ ಇರ್ತಕ್ಕಂಥವರ ಸತ್ಯ ಧರ್ಮವನ್ನು ಪರೀಕ್ಷೆ ಮಾಡಲಿಕ್ಕೆ ಇಲ್ಲೊಂದು ನಿಯಮ ಇದೆ. ಈಗ ಮನೆಯಲ್ಲಿನ್ನೂ ಅಡುಗೆ ಇದೆ, ಮನೆಯಲ್ಲಿನ್ನೂ ಯಾರೂ ಊಟ ಮಾಡಿಲ್ಲ, ಆಗಿನ್ನೂ ಒಲೆ ಉರಿತಾ ಇದೆ, ಅಡುಗೆ ರೆಡಿಯಾಗಿದೆ. ಆಗ ಸನ್ಯಾಸಿ ಹೋಗಿ ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷಾಟನೆ ಮಾಡಿದ್ರೆ ಅಯ್ಯೋ ತಗಳ ಐತೆ ಅಂತ ಕೊಡೋದು ಒಂದು ಕಡೆ. ಸನ್ಯಾಸಿಗಳು ಯಾವಾಗ ಭಿಕ್ಷೆ ಬೇಡಬೇಕು ಅಂದರೆ ಒಲೆ ಆರಿದ ಮೇಲೆ.
ಅರ್ಥ ಆಯ್ತಲ್ಲ? ಒಲೆ ಆರಿದ ಮೇಲೆ. ಅದಕ್ಕೆ ಇನ್ನು ಮುಂದುವರೆದು ಹೇಳ್ತಾರೆ, ಒನಕೆ ಶಬ್ದ ಕೇಳಿಸದೇ ಇರುವಾಗ, ಅಂದರೆ ಅಡುಗೆಗೆ ಸಂಬಂಧಪಟ್ಟದ್ದೇನೂ ನಡೀತಾ ಇರಬಾರ್ದಲ್ಲಿ. ಒಲೆ ಆರಿರಬೇಕು, ಮನೆಯವರೆಲ್ಲ ಊಟ ಮಾಡಿರಬೇಕು, ಪಾತ್ರೆಗಳನ್ನೆಲ್ಲ ಬೆಳಗಿರಬೇಕು. ಆ ಸಮಯದಲ್ಲಿ ಸನ್ಯಾಸಿ ಹೋಗಿ ಭವತಿ ಭಿಕ್ಷಾಂದೇಹಿ ಅನ್ಬೇಕು. ಇದು ಸನ್ಯಾಸಿಗೂ ಒಂದು ಸವಾಲು, ಆ ಭಿಕ್ಷೆ ಹಾಕಬೇಕಾಗಿರುವ ಆ ಮನೆತನಕ್ಕೂ ಅಥವಾ ಆ ಸಂಸಾರಕ್ಕೂ ಒಂದು ಸವಾಲು. ಸಮಾಜದಲ್ಲಿರುವ ಧರ್ಮ ಪುರುಷರನ್ನು, ಮಹಾತ್ಮರನ್ನು ಭಿಕ್ಷಾಟನೆಗೆ ಬಂದಾಗ ಅವರನ್ನು ಮನೆಯಲ್ಲಿ ಇಲ್ಲದೆ ಹೋದರೂ ಕೂಡ ಆಗ ಮಾಡಿ ಅಥವಾ ಕೈಲಿರೋದು ಏನೋ ಒಂದು, ಅಯ್ಯೋ ನಮ್ಮ ಮನೇಲಿ ಖಾಲಿ ಆಗಿತ್ತು ಹೋಗಪ್ಪ ಅನ್ಬಹುದು. ಆದರೆ ಒಬ್ಬ ಸನ್ಯಾಸಿನೋ ಒಬ್ಬ ಮಹಾಜ್ಞಾನಿನೋ ಭಿಕ್ಷಾಟನೆಗೆ ಅಂತ ಬಂದಾಗ ಮನೆಯಲ್ಲಿಲ್ಲ ಹೋಗಪ್ಪ ಅಂತ ಕಳಿಸೋದಕ್ಕಿಂತ ಏನಾಯಿತೋ ಅದನ್ನು ಕೊಡೋದು ಬಹಳ ಮುಖ್ಯ ಅಂತ. ಒಮ್ಮೆ ಶಂಕರಾಚಾರ್ಯರಿಗೂ ಹೇಗೆ ಆಗುತ್ತೆ, ಪುಟ್ಟ ಬಾಲಕನಾಗಿದ್ದಾಗ ಭಿಕ್ಷಾಟನೆ ಮಾಡ್ಲಿಕ್ಕೆ ಹೋದಾಗ, ಅಯ್ಯೋ ಎಷ್ಟು ತೇಜಸ್ಸಿರೋ ಹುಡುಗ, ಇನ್ನು 8-7 ವರ್ಷದ ಹುಡುಗ, ಎಂಥ ಅಂದರೆ ಯಾವುದು ಸಮಾಜದಲ್ಲಿ ಕೀಳು ಜಾತಿ ಅಥವಾ ಹಿಂದುಳಿದವರು ಅಂತ ಇದ್ದಾರೋ ಅಂತಹ ಒಂದು ಮನೆಗೆ ಶಂಕರಾಚಾರ್ಯರು ಭಿಕ್ಷಾಟನೆಗೆ ಹೋಗ್ತಾರೆ. ಅಯ್ಯೋ ಇಂಥ ಮಹಾನುಭಾವರು ನನ್ನ ಮನೆಗೆ ಬಂದಿದ್ದಾರೆ ಅಂತ ಆ ಮುದುಕಿ ಮನೇಲಿ ಏನೂ ಇಲ್ಲ ಕೊಡಲಿಕ್ಕೆ, ಆದರೆ ವಾಪಸ್ ಹೋಗ್ಬಿಡು ನನ್ನ ಹತ್ರ ಏನೂ ಇಲ್ಲ ಅಂತ ಅವ್ರು ಹೇಳಲಿಲ್ಲ. ಆ ಅಜ್ಜಿ ತನ್ನ ಬಳಿ ಏನಿದೆಯೋ ಅದನ್ನು ಕೊಟ್ಟಳು. ತನ್ನ ಬಳಿ ಇದ್ದಂತಹ ಒಂದು ಆ ಭಿಕ್ಷಾಟನೆಗೆ ಬಂದ ಶಂಕರಾಚಾರ್ಯರಿಗೆ ಸ್ವಲ್ಪ ಇಡಿಸುವಂತಹ ಅಥವಾ ಸ್ವಲ್ಪ ಉಪಯೋಗವಾಗುವಂಥದ್ದೇನೋ ಹಾಕಿದ್ರು, ಅದು ಅಕ್ಷಯ ಪಾತ್ರೆಯಂತೆ ದ್ವಿಗುಣವಾಯಿತು, ತ್ರಿಗುಣವಾಯಿತು, ಏನು ಬೆಟ್ಟದಷ್ಟಾಯಿತು. ಅಂದರೆ ಏನೂ ಇಲ್ಲದಾಗ ಯಾರಾದರೂ ಸಹಾಯಕ್ಕೆ ಬಂದಾಗ ಏ ಬಿಡ ನನ್ನ ಹತ್ರ ಇಲ್ಲ ಹೋಗು ಅಂತ ಕಳಿಸೋದಕ್ಕಿಂತ ಆ ಸಹಾಯವನ್ನು ಇಲ್ಲದಾಗ ನಮಗೆ ಸಹಾಯ ಮಾಡುವ ಪರಿಸ್ಥಿತಿ ಬರುತ್ತಲ್ಲ, ಅದು ನಿಜಕ್ಕೂ ಪರೀಕ್ಷೆ ಅಂತ. ಮನೆಯಲ್ಲಿ ಎಲ್ಲ ಇದ್ದಾಗ ತಗೊಂಬಂದು ಕೊಡೋಕೇನು ದೊಡ್ಡತನ ಬೇಕಿಲ್ಲ, ಅದಕ್ಕೂ ದೊಡ್ಡತನ ಬೇಕು, ಅದು ಅದ್ಭುತವೇ. ಆದರೆ ಏನೂ ಇಲ್ಲದಾಗ ಯಾರೋ ಭಿಕ್ಷಾಟನೆಗೆ ಬಂದರು, ಏನೂ ಇಲ್ಲದಾಗ ಯಾರೋ ಕಾಲಿಗೆ ಬಿದ್ದು ಸಹಾಯ ಕೇಳ್ತಿದ್ದಾರೆ, ಆ ಸಮಯದಲ್ಲಿ ಏನೂ ಇಲ್ಲದ ಸಮಯದಲ್ಲಿ ನಾವು ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದು ಬಹಳ ಮುಖ್ಯ ಅಂತ. ವಿಧೂಮೇ ಸನ್ನ ಮುಸಲೆ ವ್ಯಂಗಾರೇ ಭಕ್ತವಜ್ಜನೆ ವೃತ್ತೇ ಶರಾವಸಂಪಾತೆ ಭಿಕ್ಷಾಂ ನಿತ್ಯಂ ಯತೀಶ್ಚರೇತ್. ಅಂದ್ರೆ ಒಬ್ಬ ಭಿಕ್ಷಾಟನೆ ಮಾಡುವ ಒಬ್ಬ ಸನ್ಯಾಸಿ ಮನೆಯಲ್ಲಿ ಒಲೆ ಆರಿದ ಮೇಲೆ, ಮನೆಯವರೆಲ್ಲ ಊಟ ಮಾಡಿದ ಮೇಲೆ, ಒನಕೆ ಶಬ್ದ ಕೇಳಿಸದೇ ಇರುವಾಗ, ಮತ್ತೆ ಪಾತ್ರೆಗಳನ್ನೆಲ್ಲ ತೊಳೆದಿರಿಸಿದ ಮೇಲೆ ಅವನು ಭಿಕ್ಷೆಗೆ ಹೋಗಬೇಕು. ಆಗ ಮನೆಯಲ್ಲಿ ಹೆಚ್ಚು ಕಮ್ಮಿ ಏನೂ ಇರುವುದಿಲ್ಲ, ಎಲ್ಲ ಊಟ ಮಾಡಿಬಿಟ್ಟಿರ್ತಾರೆ. ಆಗೊಬ್ಬ ಭಿಕ್ಷುಕ ಹೋದಾಗ ಅವ್ರ ಜೊತೆ ಹೇಗೆ ವರ್ತಿಸ್ತಾರೆ ಅನ್ನೋದ್ರ ಮೇಲೆ ಆ ಮನೆತನದ ನಡತೆ ಅಥವಾ ಮನೆತನದ ವರ್ತನೆ ನಿರ್ಧಾರ ಮಾಡ್ಬೋದು. ಹೌದಲ್ಲ? ಇದು ನಾವು ತಿಳ್ಕೊಳ್ಬೇಕಾದ್ರೂ ಬಹಳ ಮುಖ್ಯವಾದ ವಿಚಾರ. ನಮ್ಮ ಜೀವನದಲ್ಲೂ ಅಷ್ಟೇ, ಯಾರಾದರೂ ನಮ್ಮನ್ನು ಸಹಾಯ ಕೇಳಲಿಕ್ಕೆ ಬಂದಾಗ ನಮ್ಮ ಹತ್ರ ಏನೂ ಇಲ್ಲ ಅಂದಾಗ ಇರುವ ಜಾಗವನ್ನಾದರೂ ಹೋಗಪ್ಪ ಅಲ್ಲಿಗೆ ಅಂತ ಹೇಳೋದು ಕೂಡ ಪುಣ್ಯವೇ ಹೌದು. ಇಲ್ಲ ಹೋಗೋ ಅನ್ನೋದಕ್ಕಿಂತ ನೋಡಪ್ಪ ನನ್ನ ಹತ್ರ ಇಲ್ಲ ಅಲ್ಲಿಗೆ ಹೋಗು ಅಂತ ಹೇಳೋದು ಕೂಡ ಪುಣ್ಯವೇ ಹೌದು. ಅದನ್ನಾದರೂ ಮಾಡಬೇಕು ಅಂತ. ಶುಭವಾಗಲಿ. ಹರೇ ಕೃಷ್ಣ.